ಫ್ರೀಯಾಗಿ ಊಟ ಹಾಕೋಕ್ಕೆ ಇದೇನು ತೋಟದಪ್ಪನ ಛತ್ರ ಅಲ್ಲ ಅಂತ ಈ ಡೈಲಾಗನ್ನು ನೀವೆಲ್ಲರೂ ಕೇಳಿರ್ತೀರ ಸ್ನೇಹಿತರೆ. ಈ ಒಂದು ಡೈಲಾಗು ಯಾಕೆ ಹೇಳ್ತಾರೆ ಮತ್ತು ಯಾರಿಗೆ ಹೇಳ್ತಾರೆ, ಆ ತೋಟದಪ್ಪ ಅಂದರೆ ಯಾರು, ತೋಟದಪ್ಪ ಅವರು ಮಾಡಿದಂಥ ಸಾಧನೆ ಏನು, ಎಲ್ಲ ವಿವರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಅವರ ಪೂರ್ತಿ ಹೆಸರು ಗುಬ್ಬಿ ತೋಟದಪ್ಪ ಅಂತ. ಗುಬ್ಬಿ ತೋಟದಪ್ಪ ಅವರು ಅವರಿಗೆ ಒಂದು ಬಿರುದು ಕೂಡ ಇತ್ತು, ರಾವ್ ಬಹದ್ದೂರ್ ಧರ್ಮ ಪ್ರವರ್ತ ಗುಬ್ಬಿ ತೋಟದಪ್ಪನವರು ಅಂತ. ಈ ಗುಬ್ಬಿ ತೋಟದಪ್ಪನವರು ಅವರು ಒಬ್ಬ ವ್ಯಾಪಾರಿಯಾಗಿದ್ದರು. ಅವರು ಬೆಂಗಳೂರಿಗೆ ಬರುತ್ತಿದ್ದಂಥ ಪ್ರವಾಸಿಗರಿಗೆ ಉಚಿತ ಮತ್ತು ವಸತಿ, ಊಟ ಮತ್ತು ವ್ಯವಸ್ಥೆಯನ್ನು ಉಚಿತವಾಗಿ ಮಾಡ್ತಾ ಇದ್ರು. ಆ ಸ್ಥಳಕ್ಕೆ ಗುಬ್ಬಿ ತೋಟದಪ್ಪನವರ ಛತ್ರ ಅನ್ನುವಂಥ ಹೆಸರು ಬಂದಿತ್ತು. ಅಲ್ಲೊಂದು ಛತ್ರ ಇರುತ್ತೆ. ಇವರಿಗೆ ಆಗ ಮೈಸೂರು ಅರಸರಾದಂಥ ಕೃಷ್ಣರಾಜ ಒಡೆಯರವರು ಧರ್ಮ ಪ್ರವರ್ತ ಹಾಗೂ ಬ್ರಿಟಿಷ್ ಸರ್ಕಾರವು ರಾವ್ ಬಹದ್ದೂರ್ ಎಂಬ ಬಿರುದುಗಳನ್ನು ಇತ್ತು ಗೌರವಿಸಿತ್ತು. ತೋಟದಪ್ಪನವರು ಗುಬ್ಬಿಯ ಲಿಂಗಾಯತ ಶೆಟ್ಟರ ಕುಟುಂಬದಲ್ಲಿ 1838ರಲ್ಲಿ ರುದ್ರಪ್ಪ ಹಾಗೂ ಚೆನ್ನಮ್ಮ ದಂಪತಿಗಳಿಗೆ ಜನಿಸ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದಂಥ ಇವರು 12ನೇ ವಯಸ್ಸಿನಲ್ಲಿ ತಮ್ಮ ತಂದೆಯ ಜೊತೆಗೆ ಅಂಗಡಿಗೆ ಹೋಗಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಮೂಲತಃ ಗುಬ್ಬಿಯವರಾಗಿದ್ದಂಥ ಇವರು ಬೆಂಗಳೂರಿಗೆ ಮಾಮೂಲು ಪೇಟೆಗೆ ಬಂದು ನೆಲೆಸ್ತಾರೆ. ತಮ್ಮ 16ನೇ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಳ್ತಾರೆ. ತಮ್ಮ ಕುಲಕಸುಬಾದಂಥ ವ್ಯಾಪಾರ ವೃತ್ತಿಯನ್ನು ಮುಂದುವರಿಸ್ತಾರೆ. ತಮ್ಮ ಶಿಸ್ತುಬದ್ಧವಾದ ನಡವಳಿಕೆಯಿಂದ, ಸತ್ಯ ಶುದ್ಧ ಕಾಯಕದಿಂದ ಎಲ್ಲರ ಗೌರವ ಮನ್ನಣೆಗೆ ಇವರು ಪಾತ್ರರಾಗ್ತಾರೆ. ಹಂತ ಹಂತವಾಗಿ ಶ್ರೀಮಂತರಾಗಿ ಇವರು ಬೆಂಗಳೂರಿನ ಗಣ್ಯ ವರ್ತಕರಾಗಿ ಫೇಮಸ್ ಆಗ್ತಾ ಹೋಗ್ತಾರೆ ಸ್ನೇಹಿತರೆ. ಇವರು ಒಂದಷ್ಟು ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಇವರು ಮಾಡಿರುವಂಥ ಸಾಮಾಜಿಕ ಕಾರ್ಯಗಳು ಏನೇನು ಅಂತೇಳಿ ನೋಡೋಣ ಸ್ನೇಹಿತರೆ. ಅವರು ಗೌರಿಬಿದನೂರು ತಾಲೂಕಿನ ಅಲಕಪುರದಲ್ಲಿ ಶ್ರೀ ಚನ್ನಸೋಮೇಶ್ವರ ದೇವಾಲಯವನ್ನು ಇವರು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿಸ್ತಾರೆ. ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಸಂಸ್ಕೃತ ಪಾಠಶಾಲೆಯನ್ನು ಸ್ಥಾಪಿಸಿದಂಥ ಕೀರ್ತಿ ಈ ತೋಟದಪ್ಪನವರಿಗೆ ಸಲ್ಲುತ್ತೆ. ಅದೇ ರೀತಿ ಇವರು ರಾವ್ ಬಹದ್ದೂರ್ ತೋಟದಪ್ಪನವರು ತೋಟದಪ್ಪ ಧರ್ಮ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಈ ಸಂಸ್ಥೆ 1867ರಲ್ಲಿ ಬೆಂಗಳೂರು ನಗರ ರೈಲ್ವೆ ನಿಲ್ದಾಣದ ಹತ್ತಿರ 2.5 ಎಕರೆ ಜಮೀನನ್ನು ಆಗಿನ ಮೈಸೂರು ಸರ್ಕಾರದ ರೈಲ್ವೆ ಇಲಾಖೆಯಿಂದ ಸುಮಾರು 10,000ಕ್ಕೆ ಖರೀದಿಯನ್ನು ಮಾಡುತ್ತೆ. ಮಾಡಿದ್ದಾದ ಮೇಲೆ ಫೆಬ್ರವರಿ ತಿಂಗಳಿನಲ್ಲಿ ಪ್ರವಾಸಿಗಳಿಗೆ ಉಚಿತವಾಗಿ ಧರ್ಮಛತ್ರವನ್ನು ಶುರು ಮಾಡ್ತಾರೆ. ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ನಿಲಯವನ್ನು ಕೂಡ ಶುರು ಮಾಡ್ತಾರೆ. ಆ ಒಂದು ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡ್ತಾರೆ. ಕೊನೆಯ ದಿನಗಳಲ್ಲಿ ತಮ್ಮ ಆಸ್ತಿಯನ್ನೆಲ್ಲ ರಾವ್ ಬಹದ್ದೂರ್ ಧರ್ಮ ಪ್ರವರ್ತ ಗುಬ್ಬಿ ತೋಟದಪ್ಪ ಧರ್ಮ ಸಂಸ್ಥೆಗೆ ಅವರು ದಾನವನ್ನು ಮಾಡ್ತಾರೆ. ಈ ರೀತಿ ಮಾಡಿ ಅವರು ತಮ್ಮ ಸಂಸ್ಥೆಗೆ KP Puttanna ಅನ್ನೋ ಚೆಟ್ಟಿ, ಪುಟ್ಟಣ್ಣ ಚೆಟ್ಟಿ ಅನ್ನುವಂಥ ಅವರನ್ನು ಪ್ರಥಮ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ನೀವೀಗ ಪುಟ್ಟಣ್ಣ ಚೆಟ್ಟಿ ಪುರಭವನ ಅಂತೇಳಿ ಒಂದು ನೋಡ್ಬೋದು, ಟೌನ್ ಹಾಲು. ಅದೇ ರೀತಿ ಆ ಧರ್ಮ ಸಂಸ್ಥೆಗೆ ಪುಟ್ಟಣ್ಣ ಚೆಟ್ಟಿಯವರು ಅಧ್ಯಕ್ಷರಾಗಿ ಇಲ್ಲಿ ಆಯ್ಕೆ ಆಗ್ತಾರೆ. ಅದೇ ಪುಟ್ಟಣ್ಣ ಚೆಟ್ಟಿ. ಈ ವಿದ್ಯಾರ್ಥಿ ನಿಲಯದ ಸೌಲಭ್ಯವನ್ನು ಕರ್ನಾಟಕದ ಎಲ್ಲ ಕಡೆಗೂ ಕೂಡ ಬಹಳಷ್ಟು ಕಡೆಗೆ ವಿಸ್ತರಣೆ ಮಾಡಲಾಯಿತು. ಕಳೆದ 2005ರಲ್ಲಿ ಈ ಹಾಸ್ಟೆಲ್ಲು ಮರು ನಿರ್ಮಾಣ ಕೂಡ ಆಯಿತು. ಸಂಸ್ಥೆಯ ಆದಾಯದ ಮೂಲಕ್ಕಾಗಿ ಕೆಂಪೇಗೌಡ ಬಸ್ ನಿಲ್ದಾಣದ ಹತ್ರ ಶತಮಾನೋತ್ಸವ ಭವನ, ಬೆಲ್ ಹೋಟೆಲ್ ಇರುವಂಥ ಬಿಲ್ಡಿಂಗನ್ನು ಕೂಡ ನಿರ್ಮಾಣ ಮಾಡಲಾಯಿತು. ಪ್ರಸಕ್ತ ದಿನಗಳಲ್ಲಿ ಪ್ರವಾಸಿ ಮಂದಿರದ ಸೌಲಭ್ಯಗಳು ಅತ್ಯಲ್ಪ ಪ್ರಮಾಣದಲ್ಲಿ ಇದು ಲಭ್ಯವಿದೆ. ಈ ಪ್ರವಾಸಿ ಮಂದಿರವು ಯಾವುದೇ ಜಾತಿ ಧರ್ಮಕ್ಕೆ ಮೀಸಲು ಇಡದೆ ಎಲ್ಲರಿಗೂ ಕೂಡ ಮುಕ್ತವಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಎಲ್ಲ ವಿಚಾರಗಳನ್ನು ಈ ತೋಟದಪ್ಪ ಧರ್ಮಛತ್ರ ನಡೆಸ್ಕೊಂಡು ಬರ್ತಾ ಇದೆ. ಸುಮಾರು 460ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈಗ ಈ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಾರೆ. ಇಲ್ಲಿವರೆಗೆ ಹಾಸ್ಟೆಲ್ ಯಾವುದೇ ಸರ್ಕಾರದ ಅನುದಾನವನ್ನು ಸ್ವೀಕರಿಸಿಲ್ಲ. ಅದು ಭಾಳಷ್ಟು ಗ್ರೇಟೆಸ್ಟ್ ವಿಚಾರ ಅಂತಲೇ ಹೇಳ್ಬೋದು. ಉಚಿತವಾಗಿ ಊಟವನ್ನು ಕೊಡುವಂಥದ್ದು, ಒಳ್ಳೆ ಗ್ರಂಥಾಲಯ, ಕಂಪ್ಯೂಟರು, ಡಿಜಿಟಲ್ ಗ್ರಂಥಾಲಯ, ಭಾಳಷ್ಟು ಒಂದು ಶಿಸ್ತಿಗೆ ಆದ್ಯತೆಯನ್ನು ಕೊಡಲಾಗಿರುವಂಥದ್ದು. ಇಷ್ಟೆಲ್ಲ ವಿಚಾರಗಳು ಈ ತೋಟದಪ್ಪ ಅವರ ಧರ್ಮಛತ್ರದಲ್ಲಿ ಆಗ್ತಾ ಇದೆ. ಅದಕ್ಕೋಸ್ಕರ ಇವರಿಗೆ 1905ರಲ್ಲಿ ಇವರ ಸೇವೆಯನ್ನು ಗುರುತಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಧರ್ಮ ಪ್ರವರ್ತ ಅನ್ನುವಂಥ ಬಿರುದನ್ನು ಕೊಟ್ಟು ಗೌರವಿಸ್ತಾರೆ. ಇನ್ನು ತೋಟದಪ್ಪ ಅವರು ನಿಧನ ಹೊಂದಿದ್ದು ಫೆಬ್ರವರಿ 21, 1910ರಲ್ಲಿ. ತಮ್ಮ 72ನೇ ವಯಸ್ಸಿನಲ್ಲಿ ಈ ತೋಟದಪ್ಪನವರು ನಿಧನವನ್ನು ಹೊಂದುತ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ತೋಟದಪ್ಪ ಅವರ ಪ್ರಭಾವದಿಂದ ಭಾಳಷ್ಟು ಜನ ತಯಾರಾಗ್ತಾರೆ. ಅಂಥದ್ರಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು, ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಕೂಡ ಈ ತೋಟದಪ್ಪ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಾಗಿದ್ದರು. ಕರ್ನಾಟಕದ 4ನೇ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು ಕೂಡ ಇದೇ ಹಾಸ್ಟೆಲ್ನಲ್ಲಿ ಓದಿದ್ದಾರೆ. ಹಾಗೆ ಬೆಂಗಳೂರು ನಗರ ರೈಲ್ವೆ ನಿಲ್ದಾಣದ ಮುಖ್ಯ ರಸ್ತೆಗೆ ಗೌರವಾರ್ಥವಾಗಿ ಗುಬ್ಬಿ ತೋಟದಪ್ಪ ರಸ್ತೆ ಅನ್ನುವಂಥ ಹೆಸರನ್ನು ಕೂಡ ಇಡಲಾಗಿದೆ. ಇದೇನು ತೋಟದಪ್ಪನ ಛತ್ರನ ಎಂಬ ಕನ್ನಡದ ನಾಣ್ಣುಡಿ ಕೂಡ ಇವರ ಹೆಸರಿನಲ್ಲೇ ಫೇಮಸ್ ಆಗಿದೆ. ಇದೆಲ್ಲವೂ ಕೂಡ ನಮ್ಮ ಗುಬ್ಬಿ ತೋಟದಪ್ಪ ಅವರ ವಿಚಾರವಾಗಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.